ಅಂತಂದ್ರ ಭರಮದೇವರ ಪೂಜೆ ನನ್ನ ಮನಸ್ಸಿಗೆ ಬಹಳ ಬಂದಾದ.
ಇನ್ನು ಮೇಲೆ ನನ್ನ ಪೂಜೆ ಬರಮದೇವರ ಮಾಡಲಿ.
ಭರಮದೇವರ ಮಾಡಿ ಕಳಿವೆ ನಾರಾಯಣಗೌಡ ಕಾಶಿ ಯಾತ್ರೆ ಮುಗಿಸ್ಕೊಂಡು ಬಂದ್ರು ಸ್ವಲ್ಪ ಒಳಗೆ ಬಿಡಬೇಡ ದ್ವಾರಪಾಲಕ ಹೇಳಿಬಿಟ್ಟಿದ್ದ.
ಹಾಳು ಮಾಡಿಬಿಟ್ಟಿರ ಪರಮಾತ್ಮ.
ಒಂದು ಗಿಡವನ್ನ ತಂದು ಹಚ್ಚಿ ಅಪ್ಪ ಅಂತಂದ್ರೆ ದೊಡ್ಡ ಮಾಡಿರ್ತಿ ಹಣ್ಣು ಕೊಡ್ತಾ ತಿಳ್ಕೊಂಡ.
ಮಾವಿನ ಗಿಡ.
ಮಾವಿನ ಗಿಡ ಹಚ್ಚ, ಪೇರು ಗಿಡ ಹಚ್ಚ. ಆ ಗಿಡ ಏನಪ್ಪಾ ಅಂತಂದ್ರೆ ದೊಡ್ಡದಾಗಿರ್ತದ ಖರೆ.
ದೊಡ್ಡದಾಗಿರ್ತದ.
ಆ ಗಿಡದಾಗ ಒಂದು ಕಾಯಿನೇ ಇರ್ಲಿಕ್ಕಪ್ಪ ಅಂತಂದ್ರ
ಏನ್ ಮಾಡೋಂಗಿಲ್ಲ, ದಬಾಯಿಸಿ ಬಡ ಬಡ ಗಿಡ ಕಡಿದು ಒಲ್ಯಾಗ ತುರ್ಕುದು.
ಕಡಿದಾಕದ. ಅದಕ್ಕೆ ಇಲ್ಲಿ ಏನಪ್ಪಾ ಅಂತಂದ್ರೆ ಏನೇ ಅಮೋಘ ಸಿದ್ಧರ ಜಾತ್ರೆ ನಿಮಿತ್ತವಾಗಿ ಎರಡು ಕಲಾಗಾಯನ ಸಂಘಗಳನ್ನ ತಂದು ಕೂಡಿಸಿದ್ದಾಗ್ಯದ.
ಹೌದಾ?
ಯಾವ್ಯಾವ ತಂದು ಕೂಡ್ಸ್ಯಾರ ಇಟ್ಟುತ್ತನ ಅವ್ರು ಏನೇನ ಮಾತಾಡ್ಯಾರ ಅವ್ರಿಗೆ ಗೊತ್ತ, ನಾವೇನ ಮಾತಾಡಿದ ದೈವಕ್ಕೆ ಗೊತ್ತಿದ್ದಂಗ ಆಗಿಬಿಟ್ಟದ.
ಏನಾಗ್ಯದ್ರಿಪ್ಪ?
ಆಗ್ಯದ. ನಮ್ಮ ಹಿರಿ ಕಲಾವಂತರು ಒಳ್ಳೆಯ ತೊರವಿ ಮಾತಾಡೋ ತೊರವಿ ಮೇಲಿನಲ್ಲಿ ಮಾತಾಡುವಂತ ನಮ್ಮ ಸುರೇಶ್ ಗುರುಗಳು ಬಹಳ ಮಾರ್ಮಿಕವಾಗಿ ವಿಷಯಗಳನ್ನ ಹಿಡಿದು ಮಾತಾಡಿದ್ರ ಅಗಾಳೆ.
ಯಾರಿಪ್ಪ? ಹಾ ಹಾ
ಏನು ವಿಷಯ ಇಟ್ಟಿದ್ವಿ ಹನುಮಂತಣ್ಣ?
ಏನ್ ವಿಷಯ ಇಟ್ರಿಪ್ಪ?
ವಿಷಯ ಏನಪ್ಪ ಅಂತಂದ್ರ ನನ್ನ ತಾಯಿ ಶ್ರೇಷ್ಠ ಅದಾಳು,
ಏನ್ ತಾಯಿ ಹೊಟ್ಟಿಲೆ ಹುಟ್ಟಿರ್ತಕ್ಕಂತ ಮಗ
ಮಗ ಶ್ರೇಷ್ಠ ಅಂತೇಳಿ ಕಮಿಟಿಯವ್ರ ವಿಷಯ ಇಟ್ಟಂತ ಸಮಯದೊಳಗ ಮಗ ಅನ್ನುವಂಥದ್ದು ವಿಷಯ ನಾವು ಹಿಡ್ಕೊಂಡು ತಾಯಿ ಅನ್ನುವಂಥ ವಿಷಯ ನಮ್ಮ ಸರಿಜೋಡಿ ಕಲಾವಂತರು ಬಿಟ್ಟಂತ ಸಮಯದೊಳಗ ನಮ್ಮ ಸರಿಜೋಡಿ ಕಲಾವಂತರು ಮಳಿ ಬರ್ರತ್ತಲ್ಲ ಒಳಗ್ ಹೋಗಿ ಮಾತಾಡಿದ್ರೆ ಬಹಳ ಚಂದ.
ಹೆಂಗ ಮಾತಾಡ್ಯಾರ್ರಿಪ್ಪ?
ವಿಷಯಗಳನ್ನ ಬಹಳ ಚಂದ ಬೆಳೆಸೋರವ್ರು. ಏನು ನಾ ಮಗನ ಬಗ್ಗೆ ಉದಾಹರಣೆ ಕೊಟ್ಟಿದ್ದಪ್ಪ ಅಂತಂದ್ರ ಯಾವ ಸೂರಮ್ಮ ದೇವಿ ಗರ್ಭದೊಳಗಿರ್ತಕ್ಕಂಥ ಮಗ ಅವಾಗ ಏನ್ ಆಕಾಶವಾಣಿ ಮಾಡಿ ಹೇಳ್ಯಾನ, ವಿಷದ ಬುತ್ತಿ ತಿನ್ಬೇಡ ಅಂತ ಹೇಳ್ಯಾನ.
ಹೇಳ್ಯಾನ.
ಹೌದಿಲ್ಲ? ಏನಪ್ಪಾ ಅಂತಂದ್ರ ಸೀರೆ ಉಡಿಬೇಡ ಅಂತ ಹೇಳ್ಯಾನ ಅಂತ ಹೇಳಿ ನಾ ಹೇಳ್ದಕರ ನಮ್ಮ ಸರಿಜೋಡಿ ಮಾಸ್ತರ್ ಅವ್ರು ಬಹಳ ಚಂದ ಮಾತುಗಳನ್ನ ಮುರಿದ್ರದು.
ಹೆಂಗ್ ಹೇಳ್ಯಾರ್ರಿಪ್ಪ ಮಾತ?
ಏನ್ ಹೇಳಿದ್ರಪ್ಪ ಅಂತಂದ್ರ ಬೀರದೇವ್ರಪ್ಪ ಅಂತಂದ್ರ ಸೂರಮ್ಮ ದೇವಿಯ ಮಗ ಏನಪ್ಪ ಅಂತಂದ್ರ ಬೀರದೇವ್ರ ತಾಯಿ ಗರ್ಭದೊಳಗೆ ಇದ್ದಕ್ರ ಆಕಾಶವಾಣಿ ಮಾಡಿದ ಅಂತ ಹೇಳಿರಿ.
ಹೌದ್. ಹೇಳ್ಯಾರ.
ಆದ್ರ ಅವ್ರು ಇಲ್ಲಿ ಏನು ಕೇಳ್ತಾರಪ್ಪ ಅಂತ ಹನುಮಂತಣ್ಣ?
ಏನು?
ಏನು ಕೇಳ್ತಾರಪ್ಪ ಅಂತಂದ್ರ ಮಗ ಆದಂತ ತಾಯಿ ಹೊಟ್ಟಿ ಒಳಗೆ ಇದ್ದು ಎಲ್ಲೋ ಅಂತ ಕೇಳ್ತಾರ ಅವರು.
ಹಾ ಹಾ ಹೌದು.
ಹಾ, ಇಂಥ ಯಾವ ಆಗಿರಬಾರದು. ಒಂದು ಮಾತು ಹೇಳ್ತಾನೆ ಮಾತಾಡುವಂತ ಮಾಸ್ತರ್ ಅವರಿಗೆ.
ಹಾ ಹಾ
ಏನಪ್ಪ ಅಂತಂದ್ರ ತಾಯಿ ಗರ್ಭದೊಳಗ ಮಗ ಅದಾನಪ್ಪ ಅಂತಂದ್ರ ನಮ್ಮ ತಾಯಿ ನಿಮ್ಮ ಮಗನಿಗೆ ಹೊತ್ಕೊಂಡ್ ನಿಂತಾಳ.
ಹಾ, ನಿಂತಾಳ.
ಆದ್ರೆ ಇಲ್ಲಿ ನನ್ನ ತಾಯಿ ಶ್ರೇಷ್ಠ ಹೊರತಾಗಿ ನಿನ್ನ ಮಗ ಶ್ರೇಷ್ಠ ಅಲ್ಲ ಅನ್ನುವಂತ ಮಾತು ಮಾತಾಡಿದ್ರು ಅವರು.
ಹೌದಾ?
ಯಾಕಂದ್ರ ಮಾತು ಮಾತಾಡಿದ್ರೆ ಏನಪ್ಪಾ ಅಂತಂದ್ರ ವಿಷಯ ವಿಷಯ ಆಗಿರ್ಬೇಕು, ವಿಷ ಆಗಿರಬಾರ್ದ.
ಹೌದು.
ಅದಕ್ಕ ಹೇಳ್ಯಾರ.
ಏನಂತ?
ಮಾತೆ ನಮ್ಮ ಹಗೆ ನುಡಿ, ಮಾತೆ ನಮ್ಮ ನಗೆ ನುಡಿ, ಸಕಲ ಸಂಪನ್ನವು ಮಾತ ಮಾಣಿಕ್ಯ ಸರ್ವಜ್ಞ ಅಂತ ಹೇಳಿದ್ರು.
ಹಾ ಹಾ ಹೌದಾ ಸರ್ವಜ್ಞ.
ಮಾತು ಮಾತಾಡ್ಬೇಕಾಗಿತ್ತಂದ್ರ ಏನು ಮಾತಾಡ್ಬೇಕು, ಮಾತಾಡಿದ್ರ ಮಾತು ಎಲ್ಲಿ ಹೋಗಿ ಮುಟ್ಟತ್ತದ ಅನ್ನಂತ ಮೊದಲು ನಮ್ಮ ತಲೆ ಒಳಗಿರ್ಬೇಕಾಗ್ತದ.
ಹೌದ್.
ಒಂದು ಮಾತು ಹೇಳ್ತೀವಿ ನಿಮಗ ನಾವು.
ಏನ್ರಿಪ್ಪ?
ಏನು ನನಗೆ ಇಲ್ಲಿ ಅಡ್ಡ ಬಂದು ಹಚ್ಚಿದ್ರಿ ನೋಡಿ, ನೀವು ಮಾತಾಡೋ ಮಾತಂದ್ರ ಹಗ್ಗು ಹೊರಂಗಿಲ್ಲ, ಕೋಲು ಮುರಿಯಂಗಿಲ್ಲ.
ಹೌದ್.
ಅಂತ ಮಾತು ನೀ ಮಾತಾಡಕತ್ತಿಯಪ್ಪ ಅಂತಂದ್ರ ನೀ ಎಲ್ಲಿ ಕರ್ದಾರ ತುರ್ಸರ್ಕತ್ತಿರ್ತಿ ನೋಡು. ನೀ ಎಲ್ಲಿ ತುರ್ಸಿರ್ತಿ ನೋಡು, ಹಳ್ಳಿ ಅಲ್ಲೇ ನಾವು ತುರ್ಸ್ಬೇಕಾಗ್ತದ. ಒಂದು ಮಾತು ಹೇಳಿದ್ರು ಅವರು, ಮಗನಿಗೆ ಅಪ್ಪ ಅಂತ ನನ್ನ ತಾಯಿ ಹೊತ್ಕೊಂಡು ನಿಂತಾಳಪ್ಪ ಅಂತಂದ್ರ ತಾಯಿ ಹೆಚ್ಚಿನ ಅಕ್ಕಿ ಅಂತ ಹೇಳಿದ್ರು ಅವರು.
ಹೌದಾ ಮಾಸ್ತರ್, ತಲೆ ಕೆಟ್ಟವ್ರ ತಲೆ.
ಹಾ, ಯಾಕಪ್ಪ ಅಂತ ಜಕ್ಕೋಣ?
ಯಾಕ್ರಿ ಸರ?
ನನ್ನ ಮಾತು ನಿನಗೆ ಇಲ್ಲಿ ಏನು ಕೇಳಿದಪ್ಪ ಅಂತಂದ್ರ,
ನನ್ನಪ್ಪ ಬೀರದೇವರ ನಿಮ್ಮ ತಾಯಿ ಹೊಟ್ಟೆಯಾಗಿದ್ದ ಕಳೆದು ನುಡಿಲಿಲ್ಲಪ್ಪ ಅಂದ್ರೆ ನಿಮ್ಮ ತಾಯಿ ಏನಾಗ್ತಳು?
ಅದನ್ನು ಮೊದಲು ವಿಚಾರ ಮಾಡಬೇಕಾಗಿತ್ತು ನೀ.
ವಿಚಾರ ಮಾಡಿ ಮಾತಾಡು ಮಾಸ್ತರ.
ಅದು ವಿಚಾರ ಇಲ್ಲ ಆಗ್ಯದ ಒಟ್ಟು ಏನು ವಿಚಾರ ಆಗ್ಯದ ಜಕ್ಕೋಣ?
ಸುಮ್ಮ ಕಡದ ಟಟ್ಟ ತುರ್ಸುರ್ಕತ್ತಾರಪ್ಪ ಊರಿನ ಇವರು.
ಅಂತ ಇವು ತುರ್ಸು ಯಾವ ಇಲ್ಲಿ ನಡೆಯಂಗಿಲ್ಲ.
ಹೌದಾ? ನೀರ್ನಾಗ ಎಮ್ಮಿ ಬಿಟ್ಟು ಯಾವ ಹೊಟ್ಟೆ ಮಾಡುದಿಲ್ಲ.
ಮಾಡಬಾರದು ಇಲ್ಲಿ ಮಳಲಿ ಗ್ರಾಮದಾಗ.
ಹೌದಾ?
ಏನು ಮಾತಾಡ್ಯಾರ ನೋಡು, ಒಂದು ಮಾತು ಹೇಳ್ತನ್ನ.
ಏನ್ರಿ ಸರ?
ನಿಮ್ಮ ತಾಯಿ ಅಂತಕ್ಕಂತ ಮಗನಿಗೆ ಹೊತ್ಕೊಂಡಿತ್ತ ಒಪ್ಕೋತೀನಿ ಇಲ್ಲ ಅನ್ನಂಗಿಲ್ಲ.
ಹೌದಾ?
ಮಗನಂತ ತಾಯಿ ಹೊಟ್ಟೆ ಒಳಗೆ ಇರ್ಲಿಕ್ಕಪ್ಪ ಅಂತಂದ್ರ ತಾಯಿಗೆ ಸೂರಮ್ಮ ದೇವಿಗೆ ತಾಯಿ ಅಂತ ಯಾರು ಮಾತಾಡ್ತಿದ್ರೇನು?
ಎಲ್ರಿಪ್ಪ? ಬಂಜಿತನ ಪಟ್ಟ ಬರ್ತಿತ್ತು, ಬಂಜಿತನ.
ಮೊದಲು ನಿನ್ನ ತಾಯಿಗೆ ಬಂಜಿತನ ಪಟ್ಟ ಇತ್ತು.
ಹೌದಾ?
ನಿನ್ನ ತಾಯಿಗೆ ಬಂಜಿತನ ಪಟ್ಟ ಹೋಗ್ಬೇಕಾಗಿತ್ತಂದ್ರ ಕಾರಣ ಯಾರು? ಮಗ ಅನ್ನುವಂತ ಕಾರಣದಾನ.
ಹೌದ ಹೌದಾ?
ಮಾತು ಹೇಳ್ತಾರೆ, ನಿನ್ನ ತಾಯಿನೇ ಶ್ರೇಷ್ಠ ಅನ್ನಕ್ಕಿದ್ದಪ್ಪ ಅಂತಂದ್ರ ನೀ ಯಾವ ಏನಪ್ಪ ಅಂತಂದ್ರ ಕಳವಿ ನಾರಾಯಣಗೌಡ ಕೈಲಾಸಕ್ಕೆ ಹೋಗಿ, ಕಳವಿ ನಾರಾಯಣಗೌಡ ಕಾಶಿ ಯಾತ್ರೆಗೆ ಹೋಗಿ ಬರ್ಬೇಕಾಗಿತ್ತು.
ಬರ್ರಿ. ಹೌದಾ?
ಕಾಶಿ ಯಾತ್ರೆಗೆ ಹೋಗುತ್ತ ನಾನು ಪೂಜೆ ಯಾರಿಗೆ ಹಚ್ಚೋಗಿದ್ದ?
ಯಾರಿಗ್ರಿಪ್ಪ?
ಪರಮದೇವರಿಗೆ ಪೂಜೆ ಹಚ್ಚೋಗಿದ್ದ.
ಹೌದ ಹೌದಾ?
ಪರಮದೇವರಿಗೆ ತನ್ನ ನಾರಾಯಣಗೌಡರ ಅಳಿಯನಾಗಿರ್ತಕ್ಕಂಥ ಸೂರಮದೇವಿಯ ಗಂಡನಾಗಿರ್ತಕ್ಕಂಥ ಭರಮದೇವರಿಗೆ ಶಿವನ ಪೂಜೆ ಹಚ್ಚೋಗಿದ್ದ.
ಹೌದಾ?
ಶಿವನ ಪೂಜೆ ಹಚ್ಚೋದಂತ ಸಮಯದೊಳಗ ಶಿವನಿಗೆ ಏನು ಆಯ್ತಪ್ಪ ಅಂತಂದ್ರಲ್ಲಿ ಕಳವಿ ನಾರಾಯಣನ ಗೌಡರ ಪೂಜೆಕ್ಕಿಂತ ಭರಮದೇವರ ಪೂಜೆ ಬಹಳ ಮನಸ್ಸಿಗೆ ಬಂದು ಬಿಡುತ್ತಲ್ಲಿ.
ಏನಾಯ್ತ್ರಿಪ್ಪ? ಹೌದಾ? ಬಹಳ ಯೋಗ್ಯ ಅನ್ನಿಸ್ತು.
ಯೋಗ್ಯ ಅನಸು, ಯೋಗ್ಯ ಅನಸಂತ ಸಮಯದೊಳಗೆ ದಿನನಿತ್ಯ ಭರಮದೇವರ ಪೂಜೆ ಮಾಡಕ್ಕೆ ಶುರು ಮಾಡ್ದ.
ಏನ್ ಹೇಳ್ತಾರ ಪರಮಾತ್ಮ?
ಪರಮಾತ್ಮ ದ್ವಾರಪಾಲಕ ಒಂದು ಮಾತು ಹೇಳ್ತಾನೆ ಜಕ್ಕೋಣ್ಣ.
ಏನ್ ಹೇಳ್ತಾನ?
ಏನು ಹೇಳ್ತಾನಪ್ಪ ಅಂತಂದ್ರ, ಕಳವಿ ನಾರಾಯಣಗೌಡರಕ್ಕಿಂತ ಏನಪ್ಪ ಅಂತಂದ್ರ ಭರಮದೇವರ ಪೂಜೆ ನನ್ನ ಮನಸ್ಸಿಗೆ ಬಹಳ ಬಂದಾದ.
ಏನ್ರಿಪ್ಪ? ಇನ್ನು ಮೇಲೆ ನನ್ನ ಪೂಜೆ ಭರಮದೇವರ ಮಾಡ್ಲಿ.
ಭರಮದೇವರ ಮಾಡಿ ಕಳವಿ ನಾರಾಯಣಗೌಡ ಕಾಶಿ ಯಾತ್ರೆ ಮುಗಿಸ್ಕೊಂಡು ಬಂದ್ರು ಸ್ವಲ್ಪ ಒಳಗೆ ಬಿಡಬೇಡ ದ್ವಾರಪಾಲಕ ಹೇಳಿಬಿಟ್ಟಿದ್ದ.
ಆರ್ಡರ್ ಮಾಡಿಬಿಟ್ಟಿರ ಪರಮಾತ್ಮ.
ಹೇಳ್ದ. ಕಳವಿ ನಾರಾಯಣಗೌಡ ಕಾಶಿ ಯಾತ್ರೆ ಮುಗಿಸ್ಕೊಂಡು ಬಂದು ಒಳಗ್ ಹೋಗ್ತಿದ್ದ, ದ್ವಾರಪಾಲಕ ಅಡ್ಡಗಟ್ಟಿ ಬಿಟ್ಟ ನಾರಾಯಣಗೌಡಗ.
ಹೌದಾ?
ಹೇಳ್ತಾನ ನಾರಾಯಣಗೌಡ ದ್ವಾರಪಾಲಕಗ.
ಏನ್ ಹೇಳ್ತಾನ?
ಯಾಕೋ ದ್ವಾರಪಾಲಕ, ಎದ್ರ ಸಲುವಾಗಿ ನಾನು ಆಟಗಟ್ಟಲ್ಕತ್ತಿದೀನ? ನಾರಾಯಣಗೌಡ ನೀನು ಶಿವನಿ ಬೆಟ್ಟ ಆಗ್ಬೇಕಾಗ್ಯದ, ಮೊದಲು ನನಗೆ ಒಳಗೆ ಬಿಡು ಅಂತ ಹೇಳ್ದ. Hello hello.
ಎಲ್ಲ ಇಳಿತು, 5 ಮಿನಿಟ್ ಮುಗಿಸ್ಬಿಡು ಸರ್.
ಕೆಲವು ಒಂದು ಉದಾಹರಣೆ ಕೊಟ್ಟು ಬಿಡು ನಮ್ಮ ಸರಿಜೋಡಿ ಹಿರಿ ಕಲಾವಂತರಿಗೆ.
ಒಂದೇ ಒಂದು ಕೊಟ್ಬಿಡನ್ರಿ.
ಹಾ, ಯಾಕಪ್ಪ ಅಂತಂದ್ರೆ ಒಟ್ಟ ಹಾಡಿಗೆ ಬೇಕಾಗಿರೋ ಟೈಮ್ ಆಗ್ಯಾವತ್ತವ್ರದ.
ಹೌದಾ?
ಅದಕ್ಕೊಂದು ಮಾತು ಹೇಳ್ತಾ ನಮ್ಮ ಸರ್ಜೋಡಿ ಹಿರಿ ಕಲಾವಂತರಿ, ಒಳ್ಳೆಯ ದೊಡ್ಡ ಗುರುಗಳಿಗೆ.
ಏನ್ ಹೇಳ್ತೀರಪ್ಪ?
ಹೇಳಿದ್ರು ಅವರು.
ಏನ್ ಹೇಳಿದ್ರು?
ಏನಪ್ಪಾ ಅಂತಂದ್ರ ನನ್ನ ತಾಯಿ ಹೆಚ್ಚಿನ ಅಕ್ಕಿ ಅದಾಳ ಅಂತ ಹೇಳಿದ್ರು.
ಹೌದಾ?
ಒಂದು ಮಾತು ಏನಪ್ಪಾ ಅಂತಂದ್ರೆ ಎಲ್ಲಿಗೆ ಬಂದು ನಿಂತಿತ್ತು?
ಎಲ್ಲಿಗೆ ಬಂದು ನಿಂತಿತ್ರಿ? ಲೈಟ್ ಹೋಗ್ಯಾವಲ್ರಿ, ಅವ್ರಿಗೆ ಕೇಳ್ರಿ.
ಹಾ, ಕಳವಿ ನಾರಾಯಣಗೌಡರು ಪೂಜೆಕ್ಕಿಂತ ಮನಸ್ಸಿಗೆ ಬರಮದೇವರ ಪೂಜೆ ಬಹಳ ಏನಾಗಿತ್ತು?
ಯೋಗ್ಯ ಆಗಿತ್ತು, ಮನಸ್ಸಿಗೆ ಬಂದಿತ್ತು.
ಶಿವನಿಗೆ ಯೋಗ್ಯವಾಗಿತ್ತು.
ಹೌದಾ?
ಶಿವನಿಗೆ ಯೋಗ್ಯವಾದಂತ ಸಮಾಜದೊಳಗೆ ಏನಪ್ಪಾ ಅಂತಂದ್ರೆ ದಿನನಿತ್ಯ ಬರಮದೇವರು ಪೂಜೆ ಮಾಡಕ್ಕೆ ಶುರು ಮಾಡ್ದ. ಕಳವಿ ನಾರಾಯಣಗೌಡ ಕಾಶಿ ಯಾತ್ರೆ ಮುಗಿಸ್ಕೊಂಡು ಹೊಳೆ ಬಂದ.
ಹೌದಾ?
ಹೊಳೆ ಬರಲು ದ್ವಾರಪಾಲಕ ಒಳಗೆ ಬಿಡುವುದಿಲ್ಲ.
ಒಳಗೆ ಬಂದಿಲ್ಲ, ಅಡ್ಡಗಟ್ಟದ.
ಅಡ್ಡಗಟ್ಟದ. ಯಾಕಂತ ಕೇಳಿದಾಗ ಹೇಳ್ತಾರ ದ್ವಾರಪಾಲಕ ಕಳವಿ ನಾರಾಯಣಗೌಡಗ.
ಏನ್ ಹೇಳ್ತಾನ?
ಏನು ಹೇಳಿದಪ್ಪ ಅಂತಂದ್ರ, ಕಳವಿ ನಾರಾಯಣಗೌಡ್ರ, ನಿಮಕ್ಕಿಂತ ಭರಮದೇವರ ಪೂಜೆ ಬಹಳ ಶಿವನಿಗೆ ಮನಸ್ಸಿಗೆ ಬಂದವ ಅಂತ ಹೇಳ್ಯಾರ.
ಏನ್ರಿಪ್ಪ? ಯೋಗ್ಯ ಆಗ್ಯದ ಅಂತ
ಯೋಗ್ಯ ಆಗ್ಯದ ಅಂತ ಹೇಳ್ಯಾರ. ನಿಮಗ್ ಬಂದ್ರು ಒಳಗ್ ಬಿಡಬೇಡ ಅಂತೇಳಿ ಶಿವನ ಆಜ್ಞೆ ಆಗ್ಯದ, ನನಗೆ ಒಳಗ್ ಬಿಡಂಗಿಲ್ಲ ಅಂತ ಹೇಳ್ದ.
ಹೌದಾ?
ಅವಾಗ ಕಳವಿ ನಾರಾಯಣಗೌಡ ಒಂದು ಮಾತು ಹೇಳ್ತಾರ ಅವನಿಗೆ.
ಏನ್ ಹೇಳ್ತಾನ್ರಿಪ್ಪ ದ್ವಾರಪಾಲಕಗ?
ನನಕ್ಕಿಂತ ಭರಮದೇವರ ಪೂಜೆ ಯೋಗ್ಯ ಅನ್ಸಲಕ್ಕ ಬ್ಯಾಡ ಅನ್ನಂಗಿಲ್ಲ ನಾ ಖರೆ.
ಹೌದಾ?
ಕಾಶಿ ಯಾತ್ರೆಯಿಂದ ಬರೋ ಮುಂದೆ ಮೂರು ಮಾತುಗಳ ತಂದೇನಿ.
ಹೌದ ಹೌದು.
ಅವು ಕೇಳತ್ತ ನನ್ನ ಬ್ಯಾಡತ್ತನ್ನ ಕೇಳ್ಕೊಂಡು ಬಾ ಹೋಗಿ ಶಿವನಿಗೆ ಅಂತ ಹೇಳ್ದ.
ಹೌದ ಹೌದು.
ಅವಾಗ ದ್ವಾರಪಾಲಕ ಓಡ್ಕೊತ ಹೋಗಿ ಶಿವನ ಮುಂದೆ ಹೇಳ್ತಾನ.
ಹೌದಾ?
ಕಳವಿ ನಾರಾಯಣಗೌಡ ಬಂದಾರ, ಕಾಶಿಯಿಂದ ಬರೋ ಮುಂದೆ ಮೂರು ಮಾತುಗಳ ತಂದಾರತ್ತ, ನಿಮ್ಮ ಮುಂದೆ ಹೇಳ್ಬೇಕಲ್ಲಕತ್ತಾರ, ಒಳಗ ಬಿಡಲೇನು ಶಿವನೇ ಅಂತ ಹೇಳ್ದ.
ಏನ್ ಹೇಳ್ತಾನ್ರಿಪ್ಪ ಶಿವ?
ಅವಾಗ ಶಿವ ಹೇಳ್ತಾನ, ಒಳಗ ಬಿಡು ಅಂತ ಹೇಳ್ದ.
ಹೌದಾ?
ಅವಾಗ ಕಳವಿ ನಾರಾಯಣಗೌಡ ಹೇಳ್ತಾನ ಶಿವನ ಮುಂದ.
ಏನ್ ಹೇಳ್ತಾನ?
ಏನ್ ಹೇಳ್ತಾನಪ್ಪ ಅಂತಂದ್ರ, ಹುಟ್ಟು ಬಂಜಿಯರ ಕಲೆ ಮುಟ್ಟ ಪೂಜೆ ಮಾಡಿಸ್ಕೋಬಾರ್ದು.
ಏನು? ಹೌದಾ?
ಮುಂಜಾನೆ ಅದು ಸಿಡಿದ ಹೈದ ಗಿಡ ನೋಡಬಾರ್ದು, ಒಟ್ಟಿನ ಕುಳುಬಾನ ನೋಡಬಾರ್ದು ಅಂತ ಹೇಳಿ ಮೂರು ಮಾತುಗಳು ತಂದೆನ ಅಂತ ಹೇಳ್ದ. ಅವಾಗ ಏನಾಯ್ತಪ್ಪ ಅಂತಂದ್ರ ಭರಮ ದೇವರಿಗೆ ಸಿಡಿದು ಬಿಡದು ಮೈ ಮ್ಯಾಗ ಬಿದ್ದಂಗಾಯ್ತು.
ಹೌದಾ?
ಅವಾಗಿಂದ ಅವಾಗೆ ಶಿವ ಏನು ಮಾಡ್ದಪ್ಪ ಅಂತಂದ್ರ ಭರಮದೇವರ ಪೂಜೆ ಬಿಡಿಸಿಬಿಟ್ಟ.
ಏನು ಮಾಡ್ದ? ಹೌದಾ?
ಅವಾಗ ಭರಮದೇವರು ಮನೆಗೆ ಬಂದು ಕಚ್ಚಿದ್ರೆ ಜಗಲಿಗೆ ತಲೆ ಕೊಟ್ಟು ಮುಕ್ಕೋತಾನ.
ಹೌದು ಹೌದು.
ಅವಾಗ ಸೂರಮ್ಮದೇವಿ ಹೇಳ್ತಾಳ, ನಿನ್ನ ತಾಯಿ ಸೂರಮ್ಮದೇವಿ ಮೊದಲ.
ಏನ್ ಹೇಳ್ತಾಳೆ?
ಪತಿದೇವಿ ಹೇಳ್ತಾಳ.
ಏನ್ರಿಪ್ಪ?
ಪತಿದೇವ, ದಿನ ಲಕ್ಕೋತಿರ್ತೀರ, ಹೂ ಅರಳದಂಗ ಅರಳ್ತಿತ್ತು ಮುಖ ನಿಮ್ಮದು.
ಇವತ್ತು ಮುಖ ಸಣ್ಣ ಮಾಡಿರಲ್ಲ, ಎದ್ರ ಕಾಲಾಗ ಏನಾಗ್ಯದ ಅಂತ ಕೇಳಿದಳು.
ಏನ್ ಹೇಳ್ತಾರ?
ಅವಾಗ ಬರಮದೇವರು ಹೇಳ್ತಾನ ಮಡದ ಸೂರಮ್ಮ ದೇವಿಗೆ.
ಏನ್ ಹೇಳ್ತಾನ್ರಿಪ್ಪ?
ಏನ್ ಹೇಳ್ತಾನಪ್ಪ ಅಂತಂದ್ರ, ನಿನ್ನ ಅಣ್ಣನಾಗಿರ್ತಕ್ಕಂತ ಕಳವಿ ನಾರಾಯಣಗೌಡ ಶಿವನ ಮುಂದೆ ಮೂರು ಮಾತುಗಳ ತಂದಾನ, ನಿಂದೆದ ಮಾತುಗಳನ್ನ ಹೇಳ್ಯಾನಂತ ಹೇಳ್ದ.
ಹೌದು ಹೌದು.
ಅವಾಗ ಸೂರಮ್ಮದೇವಿ ಏನು ಹೇಳ್ಯಾನಂತ ಪತಿದೇವ ಕೇಳ್ದಕ್ಕ ಬರಮದೇವ್ರು ಹೇಳ್ತಾನ.
ಏನ್ ಹೇಳ್ತಾನ್ರಿಪ್ಪ?
ನಿನ್ನ ಅಣ್ಣ ನಾರಾಯಣಗೌಡ ಏನ್ ಹೇಳ್ಯಾರಪ್ಪ ಅಂತಂದ್ರ, ಹುಟ್ಟು ಬಂಜಿಯರ ಕೈಲಿ ಮುಟ್ಟ ಪೂಜೆ ಮಾಡಿಸ್ಕೋಬಾರ್ದು ಅಂತ ಹೇಳ್ಯಾರ ಅಂತ ಹೇಳ್ದ.
ಹೌದು.
ಹೌದಿಲ್ಲ?
ಹೌದು.
ಒಂದೇ ಮಾತಿಲ್ಲಿ ನಮಗ್ ಸರ್ಜೋಡಿ ಕಲಾವಂತರು ಕೇಳ್ತು ನಾವು, ನಮಗೆ ಎಲ್ಲಿ ಕಳ್ಸ್ಯಾರಲ್ಲ ಕೇಳೋಣ ಅವರಿಗೆ.
ಅಲ್ಲೇ ಹೌದಾ?
ಮೊದಲು ಸೂರಮ್ಮ ದೇವಿಗೆ ಎಲ್ಲರೂ ಬಂಜೆತ ಕರಿತಿದ್ರು.
ಹೌದಾ?
ಸೂರಮ್ಮ ದೇವಿ ಬಂಜೆತನ ಹೋಗಲ ಆಡಿಸಬೇಕಾಗಿತ್ತಪ್ಪ ಅಂತಂದ್ರ, ಪತಿ ದೇವಿಗೆ ಮಾತು ಕೊಟ್ಟು ಬಂದಾಳ ಶಿವನ ಹಂತ್ಯಕ್ಕ.
ಹೌದು ಹೌದು.
ಏನಂತ ಮಾತು ಕೊಟ್ಟು ಬಂದ ಜಕ್ಕೊಂಡ?
ಸಂತಾನ ಫಲ ಪಡೆದುಕೊಂಡು ಬರ್ತೀನಿ ಶಿವನ ಹತ್ತಿರವಲ್ಲ ಹೇಗೆ?
ಸಂತಾನ ಫಲ ಪಡ್ಕೊಂಡೆ ಹೊಳ್ಳಿ ಬರುತ್ತನ್ನ ಹೇಳಿ ಕಸಿಂದ್ರ, ಶಿವನ ಬಂದ್ ಮಂದ ಕಸಿಂದ್ರ ಏನ್ ಮಾಡಿದ್ರಪ್ಪ ಅಂತಂದ್ರ, ಶಿವನ ಮುಂದೆ ಬಂದ ಕಸಿಂದ್ರ ಏನ್ ಮಾಡಿದ್ರಪ್ಪ ಅಂತಂದ್ರ, ತಪಸ್ಸು ಮಾಡಕ್ ಶುರು ಮಾಡಿದಳು.
ಏನ್ರಿಪ್ಪ? ಹೌದೌದು.
ನಿತ್ತು ಬೇಡ್ಕೋತಾಳ ಶಿವನಿಗೆ. ಶಿವನಿಗೆ ಏನ್ ಬೇಡ್ಕೋತಾಳಪ್ಪ ಅಂತಂದ್ರ, ಎಲ್ಲರೂ ನನಗ ಬಂಜಿ ಅಂತ ಹೇಳಿ ನಿಂದೆದ ಮಾತು ಮಾತಾಡಕತ್ತಾರ.
ಏನ್ರಿಪ್ಪ? ಹೌದೌದು.
ಹೆಂಗಾರು ನನಗ ಸಂತಾನ ಫಲ ಕೊಡು, ಶಿವನಿಗೆ ಬೇಡ್ಕೊಂಡು ಶುರು ಮಾಡಿದಳು.
ಹೌದಾ?
ಅವಾಗ ಶಿವ ಏನ್ ಮಾಡ್ದಪ್ಪ ಅಂತಂದ್ರ, ನಿನಗ ಸಂತಾನ ಫಲ ಇಲ್ಲ ಅಂತ ಹೇಳಿಬಿಟ್ಟ.
ಏನ್ರಿಪ್ಪ? ಹೌದೌದು.
ಅವಾಗ ಸೂರಮ್ಮದೇವಿ ಅಟ್ಟಾದ್ರೂ ಹಠ ತೊಟ್ಟು ಬಿಡಲಿಲ್ಲ. ಅಂತ ಹೇಳಿದ್ರು ಸೂರಮ್ಮದೇವಿ.
ಏನ್ರಿಪ್ಪ?
ಏನ್ ಹೇಳಪ್ಪ ಅಂತಂದ್ರ, ಮುಂಜಾನೆ ಹುಟ್ಟಿ ಸಂಜೆಕ್ ಸಾಯ್ಲಿ, ಸಂಜೆಕ್ ಹುಟ್ಟಿ ಮುಂಜಾನೆ ಸಾಯ್ಲಿ ಕರೆ, ಒಟ್ಟು ನನಗ ಬಂಜಿ ಅನ್ನ ಶಬ್ದ ಬಯಲು ಮಾಡತ್ ಹೇಳ.
ಏನು?
ಅವಾಗ ಶಿವ ಏನ್ ಮಾಡ್ದಪ್ಪ ಅಂತಂದ್ರ, ತನ್ನಲ್ಲಿರ್ತಕ್ಕಂಥ ಕಾರಿಕ ಭಂಡಾರ ಅಂತ ಹೇಳಿ ಹೇಳ್ತಾರೆ ಸಿದ್ಧಟಿಗೆ ಒಳಗ, ಹನಿ ಬೇವರು ಅಂತ ಹೇಳ್ತಾರ.
ಏನ್ರಿಪ್ಪ? ಹೌದು.
ಆ ಸೂರಮ್ಮದೇವಿ ಹನಿ ಬೇವ್ರಿನಿಂದ ಯಾರಿಗೆ ಯಾರಿಗೆ ಮುಂದೆ ಹೋಗಪ್ಪ ಅಂತಂದ್ರ, ಹನಿ ಬೇವ್ರಿನಿಂದ ಯಾರು ಹುಟ್ಟಿ ಬಂದ್ರ ಸೂರಮ್ಮದೇವಿ ಹೊಟ್ಟಿಲೆ?
ಯಾರಿಪ್ಪ?
ಬೀರ ದೇವ್ರು ಹುಟ್ಟು ಬಂದಾನ.
ಹೌದು.
ಬೀರ ದೇವ್ರು ಹುಟ್ಟು ಬಂದ ಮ್ಯಾಗ ನಿಮ್ಮ ಸೂರಮ್ಮದೇವಿಗೆ ತಾಯಿ ಅಂತಕ್ಕಂಥ ಪಟ್ಟ ಸಿಕ್ಕದ. ಮೊದಲು ಬಂಜೆ ಪಟ್ಟ ಇತ್ತು ನಿಮ್ಮ ಸೂರಮ್ಮದೇವಿಗೆ.
ಹೌದೌದು.
ಇಲ್ಲಿ ಯಾರೋ ಮಗನದಿಂದ ತಾಯಿ ಅನಿಸ್ಕೊಂಡಾಳ. ಅದಕ್ಕೆ ಯಾಕಂದ್ರ ಬಹಳ ಮಾತಾಡುವಂತ ಅವಶ್ಯಕತೆ ಏನಿಲ್ಲ, ಅವ್ರಿಗೆ ಹಾಡಬೇಕಾಗ್ಯಾವ.
ಹೌದು.
ಯಥಾ ಪ್ರಕಾರ ಒಂದು ಕ್ಯಾಲಿಯನ್ನು ಹಾಡಿ ನಮ್ಮ ಹಿರಿ ಕಲಾವಂತಕೊಂಡು ದೈವಶಾಸ್ತ್ರತೆಯಿಂದ ಕೊತ್ತಲಸಬೇಕಾಗಿ.
ಹಾಡಿ. ಹೌದಾ.